Raghu ಮಾತಾಡ್ತಿರೋದು ಹಾಲಿಡೇ ಕ್ಲಬ್ಬಿಂದ. ಜಸ್ಟ್ ನನ್ನ ಕಂಪನಿಯ ಕಿರು ಪರಿಚಯನ ಈ ವಿಡಿಯೋ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ. ನನ್ನ ಕಂಪ್ನಿ ನೇಮ್ ಬಂದ್ಬಿಟ್ಟು Raghu Holidays and Resort Private Limited ಅಂತ. ಸೊ HolidayClub24 ಈ ಪ್ಯಾಕ್ ಇದು ನಾನು ಸ್ಟಾರ್ಟಪ್ ಮಾಡಿದ್ದು 2016ರಿಂದ ಕಂಪ್ನಿ ಸ್ಟಾರ್ಟ್ ಮಾಡಿದ್ದು. ಬಟ್ ಈ ಕಂಪ್ನಿಯಲ್ಲಿ ನಿಮಗೆ ರಿಜಿಸ್ಟರ್ ಆಗಿದ್ದು ರೀಸೆಂಟಾಗಿ ಆಗಿದೆ. ಸೊ ನನ್ನ ಆಫೀಸ್ ಬಂದ್ಬಿಟ್ಟು ವಿಜಯನಗರ, ಬೆಂಗಳೂರು, ಅತ್ತಿಕುಪ್ಪೆ ಮೆಟ್ರೋ ಸ್ಟೇಷನಲ್ಲಿ ನಮ್ಮ ಆಫೀಸ್ ಇದೆ. ನಿಯರ್ ಮಾರುತಿ ಮೆಡಿಕಲ್ ಹತ್ರ ನನ್ನ ಆಫೀಸ್ ಇರೋದು. ಹಾಗೆ ಜಕ್ಕೂರ್ ಆಫೀಸಲ್ಲಿ ಮತ್ತೊಂದು ಆಫೀಸ್ ಇದೆ ಅಂತ, KV Jayaram road ಅಂತ ಬರುತ್ತೆ. ಅಲ್ಲಿ ನಿಮಗೆ ಸೆಕೆಂಡ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇದೆ. ಹಾಗೆ ಮೈಸೂರಲ್ಲಿ ಬಂದ್ಬಿಟ್ಟು ನಿಮಗೆ ಬೋಗಾದಿ ರೋಡ್ ಹತ್ರ ಇದೆ. ಕಂಪ್ಲೀಟು ಈ ವಿಡಿಯೋದಲ್ಲಿ ಎಲ್ಲರದ್ದು ಡೀಟೇಲ್ಸ್ ನಾನು ಅಪ್ಡೇಟ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತೀನಿ, ದಯವಿಟ್ಟು ನೋಡಿ. ಹಾಗೆ ಪ್ರತಿ ತಿಂಗಳು ನಮ್ಮದು ಪ್ಯಾಕೇಜ್ ಹೋಗ್ತಾನೆ ಇರುತ್ತೆ. ನನ್ನ ಕಂಪ್ನಿ ಬಂದ್ಬಿಟ್ಟು ಪ್ರೈವೇಟ್ ಲಿಮಿಟೆಡ್ ಆಗಿರೋದ್ರಿಂದ ಎಲ್ಲ ರೀತಿ ಡಾಕ್ಯುಮೆಂಟ್ಸ್ಗಳಿದೆ. GST ಆಗಿರ್ಬೋದು, ಕಂಪ್ನಿ ಪ್ರೊಫೈಲ್ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದು ನೀವೆಲ್ಲೇ ಚೆಕ್ ಮಾಡಿದ್ರು ನಿಮಗೆ ಡೈರೆಕ್ಟಾಗಿ ನಿಮಗೆ ಗೂಗಲಲ್ಲಿ ಸಿಗುತ್ತೆ. ದಯವಿಟ್ಟು ಚೆಕ್ ಮಾಡಿ. ಹಾಗೆ ಹೈದ್ರಾಬಾದಲ್ಲಿ ಒಂದು ಆಫೀಸ್ ಇದೆ, ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಅಪ್ಕಮಿಂಗು ದುಬೈ ಮತ್ತು ಚೆನ್ನೈಲಿ ಮಾಡೋ ನಿರೀಕ್ಷೆ ಇದೆ. ನಮ್ಮ ಪ್ಯಾಕೇಜಲ್ಲಿ Raghu Holidays and Resort Private Limited ಪ್ಯಾಕೇಜಲ್ಲಿ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ. ಅಂತಂದರೆ ನಿಮಗೆ ಡೊಮೆಸ್ಟಿಕ್ ಪ್ಯಾಕೇಜ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಪ್ಯಾಕೇಜ್ ಆಗಿರ್ಬೋದು. ಇಂಟರ್ನ್ಯಾಷನಲ್ಲಿ ಟೂರ್ ಪ್ಯಾಕೇಜು ಅಂದರೆ ನಿಮಗೆ ಗ್ರೂಪ್ ಪ್ಯಾಕೇಜ್ ಜಾಸ್ತಿ ಇರುತ್ತೆ. ಮೊದಲನೇದಾಗಿ ನಮ್ಮದು ಥಾಯ್ಲೆಂಡು ನೀವು ನೋಡಿರ್ಬೋದು, 4 night 5 days package, 3 night 4 days package. ಹಾಗೆ ಥಾಯ್ಲೆಂಡಿಂದ ಮಲೇಷಿಯಾ ನಿಮಗೆ ಟೋಟಲ್ 6 night 7 days package ಬರುತ್ತೆ. ದುಬೈ ಇದೆ, 5 night 6 days package ಇದೆ. ಹಾಗೆ ಇದೆಲ್ಲ ಪ್ರತಿ ತಿಂಗಳಿರುತ್ತೆ. ಮಲೇಷಿಯಾ ಪ್ಯಾಕೇಜ್ ಇದೆ, ಹಾಗೆ ಮಲೇಷಿಯಾ ಸಿಂಗಾಪುರ್ ಪ್ಯಾಕೇಜ್ ಇದೆ, ಮಲೇಷಿಯಾ ಲಂಕಾವಿ ಇದೆ, ವಿಯೆಟ್ನಾಮು ಒಂದು 7 ದಿನದ ತನಕ ಪ್ಯಾಕೇಜ್ ಇದೆ, 8 ದಿನ ಪ್ಯಾಕೇಜ್ ಇದೆ, ವಿಯೆಟ್ನಾಂ ಕಾಂಬೋಡಿಯಾ ಪ್ಯಾಕೇಜ್ ಇದೆ. ಎಲ್ಲ ರೀತಿ ಇಂಟರ್ನ್ಯಾಷನಲ್ ಪ್ಯಾಕೇಜ್ಗಳನ್ನ ನಾವು ಆಪ್ರೇಟ್ ಮಾಡ್ತೀವಿ. ಹಾಗೆ ನಮ್ಮ ವೆಬ್ಸೈಟ್ ಕೂಡ ಬಂದು www.holidayclub24.com ಅಂತ ಇದೆ. ಮತ್ತು ಇನ್ನೊಂದು holidayclub24.in ಅಂತ ಇದೆ. ಯಾವುದೇ ಪ್ಯಾಕೇಜ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಆಫೀಸ್ ಆಗಿರ್ಬೋದು, ಇಲ್ಲ ವೆಬ್ಸೈಟ್ನ ವಿಸಿಟ್ ಮಾಡಿ. ನನ್ನ ಕಂಪ್ನಿ ಪ್ರೊಫೈಲಲ್ಲಿ Raghu Holidays and Resort Private Limited company ಇದೆ, ಅಕೌಂಟ್ಸ್ಗಳಿರುತ್ತೆ. ದಯವಿಟ್ಟು ಯಾವುದೇ ರೀತಿ ಕಂಪ್ನಿ ಅಕೌಂಟ್ ಬಿಟ್ಟು ಬೇರೆ ಅಕೌಂಟ್ಗೆ ಹಾಕ್ಬೇಡಿ. ನಮ್ಮಲ್ಲಿ GST ಆಗಿರ್ಬೋದು, TCS ಆಗಿರ್ಬೋದು, ಪ್ರತಿಯೊಂದು ಅಪ್ಲಿಕೇಬಲ್ ಆಗೋ ಥರ ರೇಟ್ನ ತಗೊಳ್ಳಿ. ಅದಾದಮೇಲೆ GST ಬಿಲ್ನ ಇನ್ವಾಯ್ಸ್ ರೈಸ್ ಮಾಡ್ಕೊಳ್ಳಿ. ಆ ನಂತರ ಟ್ರಾವೆಲ್ ಮಾಡಿ. ಪ್ರತಿಯೊಂದು ಪ್ಯಾಕೇಜ್ನ ಮಾಹಿತಿ ಬೇಕು ಅಂತಂದರೆ ಸೊ ನಮ್ಮ ಆಫೀಸ್ ನಂಬರ್ನ ವಿಸಿಟ್ ಮಾಡಿ, ಕಾಲ್ ಮಾಡಿ, ಇಲ್ಲಾಂತಾರೆ ಆಫೀಸ್ನ ವಿಸಿಟ್ ಮಾಡಿ. Thank you so much. Thank you.